ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಗೆಳತಿ ಪದ್ಮ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಫ್ರೆಂಡ್ಸೇ ಫ್ರೆಂಡ್ಸ್ಗೆ ಹೆಲ್ಪ್ ಮಾಡಬೇಕು. ಈ ವಿಡಿಯೋ ನೋಡ್ತಾ ಇರುವಂತಹ ನನ್ನ ಫ್ರೆಂಡ್ಸ್ ಎಲ್ಲರೂ, ಪ್ರತಿಯೊಬ್ಬ ಫ್ರೆಂಡ್ಸು ಕೂಡ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಫ್ರೆಂಡ್ಸೇ ಫ್ರೆಂಡ್ಸನ್ನು ಬೆಳೆಸಬೇಕು. ಅದಕ್ಕೋಸ್ಕರ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ಜಾತ್ರೆ ಚಾಮರಾಜ ನಗರದಲ್ಲಿ ನಡೆದಂತಹ ಜಾತ್ರೆಯಾಗಿದೆ. ಈ ಜಾತ್ರೆಯ ವಿಶೇಷತೆ ಏನಪ್ಪ ಅಂದರೆ, ಈ ಜಾತ್ರೆ ಆಷಾಢ ಮಾಸದಲ್ಲಿ ನಡೆಯುವಂತಹ ಜಾತ್ರೆಯಾಗಿದೆ. ಯಾವ ಕಡೆಯೂ ಸಹ ಆಷಾಢ ಮಾಸದಲ್ಲಿ ಜಾತ್ರೆಗಳನ್ನು ಮಾಡೋದಿಲ್ಲ. ಆದರೆ ಚಾಮರಾಜನಗರದಲ್ಲಿ ವಿಶೇಷವಾಗಿ ಆಷಾಢ ಮಾಸದಲ್ಲಿ ಈ ಜಾತ್ರೆಯನ್ನು ಮಾಡ್ತಾರೆ. ಚಾಮರಾಜನಗರವನ್ನು ನಾವು ಜನಪದ ಕಲೆಗಳ ತವರೂರು ಅಂತ ಕರಿತೀವಿ. ಯಾಕೆ ಅಂದರೆ ಅಲ್ಲಿ ಅನೇಕ ಜನಪದ ಕಲೆಗಳಿವೆ, ಅನೇಕ ಜನಪದ ಕಲಾವಿದರನ್ನು ನಾವು ಅಲ್ಲಿ ನೋಡಬಹುದು. ಅದಕ್ಕೋಸ್ಕರ ಚಾಮರಾಜನಗರವನ್ನು ಜನಪದ ಕಲೆಗಳ ತವರೂರು ಅಂತ ಕರೀತಾರೆ. ಇದು ಚಾಮರಾಜನಗರ ಫೇಮಸ್ ಆಗೋದಕ್ಕೆ ಈ ಕಲೆಗಳು ಸಹ ಒಂದು ಕಾರಣ ಆಗಿದೆ. ಅದೇ ರೀತಿಯಲ್ಲಿ ಈ ಆಷಾಢ ಮಾಸದಲ್ಲಿ ನಡೆಯುವಂತಹ ಜಾತ್ರೆಯೂ ಸಹ ಚಾಮರಾಜನಗರ ಫೇಮಸ್ ಆಗೋದಕ್ಕೆ ಮುಖ್ಯ ಕಾರಣವಾಗಿದೆ. ಇಲ್ಲಿರುವಂತಹ ಚಾಮರಾಜೇಶ್ವರ ದೇವಸ್ಥಾನ ತುಂಬ ಪ್ರಸಿದ್ಧವಾದಂತಹ ದೇವಸ್ಥಾನ. ಚಾಮರಾಜೇಶ್ವರ ದೇವರು ತುಂಬ ಪವರ್ಫುಲ್ ದೇವರು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಚಾಮರಾಜನಗರ ಈ ದೇವಸ್ಥಾನದಿಂದಲೂ ಸಹ ಪ್ರಸಿದ್ಧವಾಗಿದೆ. ದೇವಸ್ಥಾನ ತುಂಬ ದೊಡ್ಡದಾಗಿದೆ ಮತ್ತು ನೋಡಲು ತುಂಬ ಸುಂದರವಾಗಿದೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ತೇರು, ಇಲ್ಲಿಗೆ ಹೊಸದಾಗಿ ಮದುವೆಯಾದಂತಹ ನವ ದಂಪತಿಗಳು ಬರ್ತಾರೆ. ನವ ದಂಪತಿಗಳು ಬಂದು ಹಣ್ಣು ಮತ್ತು ದವನವನ್ನು ಎಸೆದು ನಮ್ಮ ದಾಂಪತ್ಯ ನೂರು ಕಾಲ ಸುಖವಾಗಿರಲಿ ಅಂತ ದೇವರ ಹತ್ರ ಕೇಳ್ಕೊತಾರೆ. ಸುತ್ತಮುತ್ತಲು ಇರುವಂತಹ ಎಲ್ಲ ಊರಿನ ಜನರು ಸಹ ಈ ಜಾತ್ರೆಗೆ ಬಂದು ಸೇರ್ತಾರೆ. ಹಾಗೆ ದೂರ ದೂರಿಂದ, ತುಂಬ ದೂರದಿಂದನೂ ಸಹ ಈ ಜಾತ್ರೆಗೆ ಜನರು ಬಂದು ಸೇರ್ತಾರೆ. ಹಾಗೆ ಚಾಮರಾಜನಗರದವರಲ್ಲದೇ ಸುತ್ತಮುತ್ತ ಮತ್ತು ದೂರದಿಂದನೂ ಸಹ ಮದುವೆಯಾಗಿರುವಂತಹ ನವ ದಂಪತಿಗಳು ಈ ಜಾತ್ರೆಗೆ ಬಂದು ಜೋಡಿಯಾಗಿ ಹಣ್ಣು ಮತ್ತು ದವನವನ್ನು ಎಸೆತಾರೆ. ತಮಗೇನಾದರೂ ಕಷ್ಟಗಳಿದ್ದರೆ ಜನಗಳು ಈ ಜಾತ್ರೆಯಲ್ಲಿ ಹಣ್ಣು ಮತ್ತು ದವನವನ್ನು ಎಸೆತೇವೆ ಅಂತ ತಮ್ಮ ಕಷ್ಟವನ್ನು ನಿವಾರಿಸಿಕೊಳ್ಳೋಕ್ಕೋಸ್ಕರ ಹರಕೆಯನ್ನು ಕಟ್ಕೊಂಡಿರ್ತಾರೆ. ಆ ಜನಗಳು ಸಹ ಬಂದು ಇಲ್ಲಿ ಹಣ್ಣು ಮತ್ತು ದವನವನ್ನು ಎಸೆದು ತಮ್ಮ ಹರಕೆಯನ್ನು ತೀರಿಸ್ಕೊಳ್ತಾರೆ. ತುಂಬ ಪವರ್ಫುಲ್ ಆದಂತಹ ದೇವರು ಅಂತ ಹೇಳ್ತಾರೆ. ಮತ್ತು ಈ ಜಾತ್ರೆ ತುಂಬ ಪ್ರಸಿದ್ಧಿಯನ್ನು ಪಡೆದಿದೆ. ತುಂಬ ರಶ್ ಇರ್ತಾರೆ. ಸುತ್ತಮುತ್ತಲಿನ ಊರಿನವರು ದೂರ ದೂರಿಂದನೂ ಸಹ ಜನರು ಬಂದು ಸೇರಿರ್ತಾರೆ. ತುಂಬ ರಶ್ ಇರುತ್ತೆ, ಕಾಲಿಡೋಕ್ಕೆ ಜಾಗ ಆಗೋದಿಲ್ಲ, ಅಷ್ಟು ರಶ್ ಇರುತ್ತೆ.
ಇಲ್ಲಿ ನಾವು ಅನೇಕ ಸ್ಟಾಲ್ಸನ್ನು ನೋಡಬಹುದು. ಸ್ನ್ಯಾಕ್ಸ್ ಸ್ಟಾಲ್ಸ್ ಇರಬಹುದು, ಮತ್ತು ಮಹಿಳೆಯರಿಗೆ ಬೇಕಾದಂತಹ ಅಲಂಕಾರದ ಅಂಗಡಿಗಳಿರಬಹುದು, ಫ್ರೂಟ್ಸ್ ಅಂಗಡಿಗಳಿರಬಹುದು, ಬಟ್ಟೆ ಅಂಗಡಿಗಳು ಪ್ರತಿಯೊಂದನ್ನು ಸಹ ಇಲ್ಲಿ ಈ ಜಾತ್ರೆಯ ದಿನ ಹಾಕಿರ್ತಾರೆ. ಮತ್ತು ದೇವರಿಗೆ ತುಂಬ ಸುಂದರವಾಗಿ ಜಾತ್ರೆ ದಿನ ಅಲಂಕಾರವನ್ನು ಮಾಡಿರ್ತಾರೆ. ನೋಡೋದಕ್ಕೆ ತುಂಬ ಸುಂದರವಾಗಿರ್ತದೆ. ಮತ್ತು ಈ ಜಾತ್ರೆಯ ದಿನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಸಹ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇರುತ್ತೆ. ಎಲ್ಲ ಜನರು ಭಕ್ತಿಯಿಂದ ಪೂಜೆಯನ್ನು ಮಾಡಿಸ್ಕೊಡ್ತಾರೆ. ಬೆಳಗ್ಗೆಯವರೆಗೂ ಸಹ ಪೂಜೆ ನಡೀತದೆ. ಎಲ್ಲ ಜನರು ತಮ್ಮ ಭಕ್ತಿಯನ್ನು ದೇವರಿಗೆ ಅರ್ಪಿಸಿ ಭಕ್ತಿಯಿಂದ ಪೂಜೆಯನ್ನು ಮಾಡಿಸ್ಕೊಂಡು ಹೋಗ್ತಾರೆ. ನೋಡಿ, ತುಂಬ ರಶ್ ಇದೆ, ನೀವು ನೋಡ್ತಾ ಇರಬಹುದು. ಕಾಲಿಡೋಕ್ಕೂ ಸಹ ಜಾಗ ಇರಲ್ಲ, ಅಷ್ಟೊಂದು ರಶ್ ಇರ್ತದೆ ಇಲ್ಲಿ. ತುಂಬ ಜನ ನೆರೆದಿರ್ತಾರೆ. ಜಾತ್ರೆ ಮಾತ್ರ ಬಹಳ ವಿಜೃಂಭಣೆಯಿಂದ ಆಗುತ್ತೆ. ಪ್ರತಿಯೊಂದು ನವದಂಪತಿಗಳು, ಸುತ್ತಮುತ್ತಲಿರುವಂತಹ ನವದಂಪತಿಗಳು ಮತ್ತು ದೂರ ದೂರಿಂದ ಬಂದಿರುವಂತಹ ನವದಂಪತಿಗಳು ಎಲ್ಲರೂ ಇಲ್ಲಿ ಹಣ್ಣು ಮತ್ತು ದವನವನ್ನು ಎಸಿತಾರೆ, ತಮ್ಮ ಹರಕೆಯನ್ನು ಪೂರೈಸ್ಕೊತಾರೆ. ಭಕ್ತಾದಿಗಳು ಮಾತ್ರ ತುಂಬ ನೆರೆದಿರ್ತಾರೆ ಇಲ್ಲಿ. ಆದ್ದರಿಂದ ಈ ಜಾತ್ರೆ ತುಂಬ ಫೇಮಸ್ ಆಗಿದೆ. ಕಾರಣ ಏನಪ್ಪ ಅಂದರೆ ಆಷಾಢ ಮಾಸದಲ್ಲಿ ನಡೀತದಲ್ಲ, ಅದಕ್ಕೋಸ್ಕರ ಎಲ್ಲ ಜನಗಳು ದೂರ ದೂರಿಂದ ಸಹ ಬಂದಿರ್ತಾರೆ. ಮತ್ತು ಈ ತೇರನ್ನು ಎಳೆಯಲು ಸಹ ಕೆಲವರು ಹರಕೆಯನ್ನು ಮಾಡ್ಕೊಂಡಿರ್ತಾರೆ. ತಮ್ಮ ಹರಕೆಯನ್ನು ತೀರಿಸ್ಕೊಳ್ಳಲು ಈ ತೇರನ್ನು ಸಹ ಎಳಿತಾರೆ. ಸುತ್ತ ಈ ತೇರನ್ನು ಊರಿನ ಸುತ್ತ ಎಳ್ಕೊಂಡು ಬರ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.